ಫ್ರೆಂಡ್ಸ್, ಸುಮಾರು ಜನ ನನ್ನ ಇನ್ಸ್ಟೆಂಟ್ ಹೇರ್ ಡೈ ಕೇಳ್ತಾ ಇದ್ರು. ಇನ್ಸ್ಟೆಂಟ್ ಹೇರ್ ಡೈ ಏನು ಅಂದರೆ, ನೀವು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕಾದ್ರೆ, ಇನ್ನೊಂದು ದಿಢೀರ್ ಪಾರ್ಟಿನೋ ಫಂಕ್ಷನೋ, ನೀವು ಪ್ರೀ ಪ್ರಿಪೇರ್ ಆಗಿರಲ್ಲ, ಇವಾಗ ಗ್ರೇ ಹೇರ್ಸ್ ಎಲ್ಲ ಇರುತ್ತೆ. ಸೊ ಅಂಥವ್ರಿಗೆ ಇನ್ಸ್ಟೆಂಟಾಗಿ ಅಪ್ಲೈ ಮಾಡ್ಕೊಂಡು ಹೋಗೋಂಥದ್ದು ಒಂದು ಅದ್ಭುತವಾದ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ತಿದ್ದೀನಿ. ಕೇವಲ ಎರಡೇ ಎರಡು ಪದಾರ್ಥ, ಆ ಪದಾರ್ಥ ನಿಮ್ಮ ಅಡುಗೆ ಮನೇಲಿ ಇದ್ದೇ ಇರುತ್ತೆ. So welcome to Hema Nagaraj Vlogs. ನಾನು ಹೇಮಾ. ಅದರಲ್ಲಿ ಎರಡು ಪ್ರಿಪ್ರೇಷನ್ ಇದೆ. ಒಂದು ಆಯಿಲ್ ಮಾಡಬೇಕು, ಹೇರ್ ಡೈ ಆಯಿಲು. ಅದು ನಾನು ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಇವತ್ತು ಬರೀ ಇನ್ಸ್ಟೆಂಟ್ ಹೇರ್ ಡೈ ಹೇಳ್ಕೊಡ್ತೀನಿ. ಅಪ್ಲೈ ಮಾಡಿದ್ವಾ, ತಲೆ ಬಾಚ್ಕೊಂಡ್ವಾ, ಹೋದ್ವಾ ಅನ್ನಂಗೆ. ಸೊ ಈ ಅದ್ಭುತವಾದ ಹೇರ್ ಪ್ಯಾಕು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಎಷ್ಟು ದಿನ ಎಷ್ಟು ದಿನ ಇದೆಯೋ ಅಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏನೂ ವಾಸನೆ ಬರೋಲ್ಲ, ಕೆಟ್ಟೋಗಲ್ಲ, ಬೂಸ್ಟ್ ಬರೋಲ್ಲ, ಏನೂ ಆಗಲ್ಲ. ಇದು ಫ್ರಿಜ್ಜಲ್ಲಿ ಇಡಬೇಕಾ? ನೋ, ಹೊರಗಡೆ ಇಡಿ ಆರಾಮಕ್ಕೆ ರೂಮ್ ಟೆಂಪ್ರೇಚರಲ್ಲಿ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ.
ಫ್ರೆಂಡ್ಸ್, ಇದಕ್ಕೆ ಒಂದು ಮೆಷರ್ಮೆಂಟಲ್ಲಿ ಮಾಡ್ಕೊಳ್ಬೇಕಾಗತ್ತೆ ಒಂದು ಡೈನ. ಅಂದರೆ ಇವಾಗ 3 ಕಪ್ಪು ನೀವು ಸಾಸಿವೆ ತೊಗೊಂಡ್ರೆ 1 ಕಪ್ಪು ಅಂದರೆ ಮುಕ್ಕಾಲು ಕಪ್ಕಿನ 1 ಕಪ್ಪಷ್ಟು ಅಲೋವೆರಾ ಜೆಲ್ ತೊಗೊಳ್ಬೇಕಾಗತ್ತೆ. ಓಕೆನಾ? ಫಸ್ಟ್ ಇವಾಗ ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಳ್ತಿದ್ದೀನಿ. 1 ಕಪ್ಪಷ್ಟು ನಾನಿಲ್ಲಿ ಸಾಸಿವೆ ತೊಗೊಳ್ತಾ ಇದ್ದೀನಿ. 1 ಕಪ್ ಸಾಸಿವೆ ಅಂದರೆ ಕಾಲು ಭಾಗಕ್ಕಿಂತ ಕಮ್ಮಿಯಷ್ಟು ಅಲೋವೆರಾ ಜೆಲ್. ಫಸ್ಟ್ ಇವಾಗ ಸಾಸಿವೆನ ಸಿಮ್ಮಲ್ಲಿ ಸುಮಾರು ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಹುರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ಎಣ್ಣೆ ನೀರು ಏನೂ ಸೋಕಿಸ್ಬಾರ್ದು, ಡ್ರೈಯಾಗಿ ಹುರಿಬೇಕು. ಇದು ಕಲರ್ ಕಂಪ್ಲೀಟಾಗಿ ಚೇಂಜಾಗಿ ನಿಮಗೆ ಕಪ್ಪು ಎಳ್ಳು ಬರುತ್ತೆ ಗೊತ್ತಾ, ಕಪ್ಪು ಎಳ್ಳು, ಕಪ್ಪು ಜೀರಿಗೆ ಆ ಥರ ಬರಬೇಕಿದ್ರು ಕನ್ಸಿಸ್ಟೆನ್ಸಿ. ಅಲ್ಲಿವರೆಗೂ ಪೇಷನ್ಸಲ್ಲಿ ಇದನ್ನು ಹುರ್ಕೊಳ್ಬೇಕು. ಇದು ಹುರಿದ್ರಿ ಅಂದರೆ ನಿಮಗೆ 90% ಅಷ್ಟು ಡೈ ರೆಡಿ ಆಗೋಯ್ತು. ನೆಕ್ಸ್ಟು ಎಷ್ಟು ದಿನ ಇಟ್ಕೊಳ್ಬೋದು ಹೇಮಾ? ಇದು ಎಷ್ಟು ದಿನ ಇರುತ್ತೋ ಅಷ್ಟು ದಿನ. ಫ್ರಿಜ್ಜಲ್ಲಿ ಇಡಬೇಕಾ? ಇಲ್ಲ, ಫ್ರಿಜ್ಜಲ್ಲಿ ಇಡೋಂಗಿಲ್ಲ. ಯಾರ್ಯಾರು ಉಪಯೋಗಿಸ್ಬೋದು? ಸಾಸಿವೆಗೆ ಯಾರೂ ಅಲರ್ಜಿ ಇಲ್ಲ ಅಲ್ವಾ? ಅಲೋವೆರಾ ಜೆಲ್ಗೆ ಯಾರೂ ಅಲರ್ಜಿ ಇಲ್ಲ, ಪ್ಯಾಚ್ ಟೆಸ್ಟು ಬೇಕಾಗಿಲ್ಲ. ಸೊ ಪ್ರತಿಯೊಬ್ಬರೂ ಉಪಯೋಗಿಸ್ಬೋದು ಇದನ್ನು. ಓಕೆನಾ? ಬೇಕಿದ್ದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ನನ್ನ ಕೇಳಿದ್ರೆ ಪ್ಯಾಚ್ ಟೆಸ್ಟ್ ನೆಸೆಸಿಟಿ ಇಲ್ಲ. ನಾವು ಜಸ್ಟ್ ಔಟರ್ ಅಪ್ಲೈ ತಾನೇ ಮಾಡ್ಕೊಡೋದು. ಇದು ಕೂದಲಿಗೆ ಕೂದಲು ಉದುರುತ್ತಾ? ಖಂಡಿತವಾಗ್ಲೂ ಇಲ್ಲ. ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ ಬಗ್ಗೆ ಕೇಳಿದ್ದೀರಲ್ಲ ನೀವು. ನಾರ್ತ್ ಕಡೆ ಎಲ್ಲ ಸಾಸಿವೆ ಎಣ್ಣೆನ ತಲೆಗೆ ಹಚ್ಕೊಳ್ತಾರೆ. ಈಗಾಗಲೇ ಒಂದು 8 ನಿಮಿಷ ಆಗಿದೆ ಫ್ರೆಂಡ್ಸ್, ಸಿಡಿಯೋಕ್ಕೆ ಶುರು ಆಯಿತು. ಒಂದು ಪ್ಲೇಟ್ ಮುಚ್ಚಿದ್ದೀನಿ ನಾನು, ಸಿಡಿಯುತ್ತೆ ಅಂತ. ಬಟ್ ಇದು ಪ್ರಿಪ್ರೇಷನ್ ನಿಮ್ಮ ಮನೇಲಿ ಏನಾದ್ರು ಕಬ್ಬಿಣದ ಬಾಣಲಿ ಇದ್ದರೆ ದಯವಿಟ್ಟು ಕಬ್ಬಿಣದ ಬಾಣಲಿಲಿ ಮಾಡಿ. ನಮ್ಮ ಮನೇಲಿ ಕಬ್ಬಿಣದ ತವಾ ಇದೆ, ಸಿಡಿಯತ್ತೆ ಅಂತ ಒಂದೇ ಕಾರಣಕ್ಕೆ ನಾನು ನಾನ್ ಸ್ಟಿಕ್ ಉಪಯೋಗಿಸಿದ್ದೀನಿ. ಈಗ ಕಲರ್ ಚೇಂಜ್ ಆಗ್ತಾ ಬರ್ತಿದೆ, ಆಲ್ಮೋಸ್ಟ್ ಆಗಿದೆ. ನಾನು ಇವಾಗ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಆ ಸ್ಪೂನ್ಗೆ ಅದು ಅಂಟ್ಕೊಳ್ಬಾರ್ದು, ನಂಬರ್ 1. ನಂಬರ್ 2, ಅದು ಕಲರ್ ಕಂಪ್ಲೀಟ್ ಚೇಂಜ್ ಆಗಬೇಕು. ಸಾಸಿವೆ ಇರೋದಕ್ಕೂ ಸಾಸಿವೆ ಕಲರ್ ಆಗೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಓಕೆನಾ? ಇದು ಸ್ವಲ್ಪ ತಣ್ಣಕ್ಕಾದಮೇಲೆ ಇದೊಂದು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಓಕೆನಾ? ಮೆಜರ್ಮೆಂಟ್ ಹೇಳಿದ್ನಲ್ಲ, 1 ಕಪ್ಪು ಸಾಸಿವೆಗೆ ಕಾಲು ಭಾಗಕ್ಕಿಂತ ಕಮ್ಮಿ ಅಲೋವೆರಾ ಜೆಲ್. ಗಿಡ ಇದ್ರ ಪೌಡ್ರ್ ಆಗಿದೆ. ಇದು ಪೌಡ್ರ್ ಆದಮೇಲೆ 1 ಕಪ್ ಸಾಸಿವೆ ಅಂದರೆ ಕಾಲು ಕಪ್ಪಷ್ಟು ಅಲೋವೆರಾ ಜೆಲ್ ತೊಗೊಳ್ತೀನಿ. ಆದಷ್ಟು ಟ್ರಾನ್ಸ್ಪರೆಂಟು, ಫ್ಲೇವರ್ಡು, ಕಲರ್ಡು ತೊಗೊಂಬೇಡಿ. ಟ್ರಾನ್ಸ್ಪರೆಂಟ್ ಆಗಿರೋ aloe vera gel best and better ಯಾವಾಗಲೂ ಅಷ್ಟೇ. ಸೊ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಮಿಕ್ಸಿಲಿ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ತೀನಿ. ಇಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಆಯಿಲ್ ತೋರಿಸ್ತಾ ಇದ್ದೀನಿ. ಈ ಆಯಿಲು 30 ದಿನ ಉಪಯೋಗಿಸೋದ್ರಿಂದ ನಿಮಗೆ ಗ್ರೇ ಹೇರ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಒಂದು ಹೇರ್ ಡೈ ಆಯಿಲು ಇದು ಬಂದ್ಬಿಟ್ಟು ಇನ್ಸ್ಟೆಂಟ್, ನೀವು ಫಂಕ್ಷನ್ ಗಿಂಕ್ಷನ್ಗೆ ಏನಾದ್ರು ಹೋಗಬೇಕು ಅಂದರೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಬನ್ನಿ.
ಫ್ರೆಂಡ್ಸ್, ಈಗ ಮಾಡ್ಕೊಂಡಿದ್ದೀವಲ್ಲ ನಾವು ಅದನ್ನು, ನಾನು ನಿನ್ನೆ ತಾನೇ ಇಂಡಿಗೋದು ಹೇರ್ ಪ್ಯಾಕ್ ಮಾಡಿದ್ದೀನಿ, ಓಕೆನಾ? ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ಇನ್ಸ್ಟೆಂಟಾಗಿ ನೀವು ಮಾಡ್ಕೊಳ್ಳೋಂಗಿದ್ರೆ ನೋಡಿ, ನಿಮ್ಗೆ ಎಲ್ಲಿ ಇದಿದೆಯೋ ಅಲ್ಲಿ ಈ ಥರ ಅಪ್ಲೈ ಮಾಡಿ, ಓಕೆನಾ? ಚೆನ್ನಾಗಿ ಅಪ್ಲೈ ಮಾಡಿ. ಹೇಮ ತರ್ತರಿಯಾಗಿರುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಪ್ಲೈ ಮಾಡಿಬಿಟ್ಟು ನೋಡಿ, ಈ ಥರ ಕೋಂಬಲ್ಲಿ ಬಾಚಿ. ಅರ್ಥ ಆಯ್ತಾ ಫ್ರೆಂಡ್ಸ್? ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಇದು ಸ್ವಲ್ಪ ತರ್ತರಿಯಾಗಿರುತ್ತೆ, ಫೈನ್ ಶ್ರೀಗಂಧದ ಪೇಸ್ಟ್ ಥರ ಬರಲ್ಲ ನಿಮಗೆ ಸಾಸಿವೆದು. ಸೊ ನಿಮ್ಗೆ ಎಲ್ಲಿದೆಯೋ ಅಲ್ಲಿ ಅಪ್ಲೈ ಮಾಡಿ ನೋಡಿ. ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಥಿಕ್ನೆಸ್ಸು ಗೊತ್ತಾಗ್ತಿದೆಯಲ್ಲ ನೋಡಿ. ಹೇರ್ಗೆ ಹಾಕಿದಾಗ ಒಂದು ಬಾಚಣಿಗೆ ತಗೊಂಡು ಈ ಥರ ಬಾಚ್ಬಿಡಿ, ಅದೇ ಏನೇನು ಇದೆಯೋ ಅದು ಉದುರೋಗುತ್ತೆ. ಸೊ ಸಿಂಪಲ್ ಆಗಿರೋ ಹೇರ್ ಡೈ ಇದು. ಹೇರ್ ಡೈ ಇನ್ಸ್ಟೆಂಟು. ಇನ್ನು ಅರ್ಧ ಏನು ಎತ್ತಿಟ್ಟಿದ್ದೀನೋ ಅದನ್ನು ನಾನು ನಿಮಗೆ ಆಯಿಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನಾನಕ್ಕೆ ಮುಂಚೆ ಅದನ್ನು ಅಪ್ಲೈ ಮಾಡಿದೆ ಸುಮಾರು ಒಂದು ತಿಂಗಳಷ್ಟು ಅದನ್ನು ಯೂಸ್ ಮಾಡಿದಾಗ ಆಯಿಲು ಸ್ನಾನಕ್ಕೆ ಮುಂಚೆ ಒಂದು 2 ಅವರ್ ಅಪ್ಲೈ ಮಾಡಿ ಆಮೇಲೆ ಸ್ನಾನಕ್ಕೆ ಹೋಗೋದ್ರಿಂದ ಒಂದು 30 ದಿನ ಮಾಡಬೇಕಿದ್ದೀನ, ಕಂಟಿನ್ಯೂಸ್ ಆಗಲ್ಲ. ನಾನು ಹೇಳ್ತೀನಿ ಅದು ವೀಡಿಯೋ ಮಾಡಬೇಕಾದ್ರೆ, ಓಕೆನಾ? ಆವಾಗ ನಿಮಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಈ ಥರ ಎಲ್ಲ ಹೇರ್ ಡೈ ಬೇಡವೇ ಬೇಡ, ಆಯಿಲ್ ಒಂದು ಮಾಡಿಟ್ಕೊಂಡ್ರೆ ಸಾಕು. ಸೊ ಸುಮಾರು ಜನ ಇನ್ಸ್ಟೆಂಟ್ ಹೇರ್ ಡೈ ಹೇಳಿ ಹೇಮಾ ಹೇಳಿ ಅಂತ ಹೇಳಿದ್ರು. ಇವಾಗ ಸಡನ್ನಾಗಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮತ್ತೊಂದು ಹೋಗ್ಬೇಕಾದ್ರೆ ನಾವು ಹೇರ್ ಡೈ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ಇದು ಇನ್ಸ್ಟೆಂಟ್ ಆಗಿದೆ, ಮಾಡಿಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಫ್ರಿಜ್ಜಲ್ಲಿ ಇಡಬೇಕು ಅಂತೇನಿಲ್ಲ, ಹೊರಗಡೆನೂ ಇಡ್ಬೋದು, ಏನೂ ಕೆಟ್ಟೋಗೋದು ಇಲ್ಲ ಇದರಲ್ಲಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.